RCB cup ಗೆದ್ದ ವಿಜಯೋತ್ಸವದಂದು ಮಾರ್ಕೆಟ್ ಸಿಪಿಐ ಮೇಲೆ ಹಲ್ಲೆಗೆ ಯತ್ನಿಸಿದ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ ಬೋರ್ಸೆ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Suraj Travels ಬಸ್ನಲ್ಲಿ ಜನರನ್ನ ಸೇರಿಸಿಕೊಂಡು ವಿಜಯೋತ್ಸವ ಮಾಡುತ್ತಾ ಹೊರಟಿದ್ದ ಆರೋಪಿಗಳು ಕಳೆದ ಜೂನ್ 3ರಂದು ಮಧ್ಯರಾತ್ರಿ ಆರ್ಸಿಬಿ ಅಭಿಮಾನಿಗಳು ವಿಜಯೋತ್ಸವ ಸಂದರ್ಭದಲ್ಲಿ ಸಿಪಿಐ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಎಂದರು. ಶಿವಕುಮಾರ್ ಎಂಬುವನಿಗೆ ಚೂರಿ ಚುಚ್ಚಿದ ಆರೋಪಿಗಳು ಬಸ್ನಲ್ಲಿ ಹುಚ್ಚಾಟ ಮಾಡ್ತಿದ್ದವರಿಗೆ ಗದರಿಸಿದ ಪೊಲೀಸ್ ಅಧಿಕಾರಿ ಮೇಲಿಗೆ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಮಾರ್ಕೆಟ್ ಇನ್ಸ್ಪೆಕ್ಟರ್ ದ್ಯಾಮನ್ನವರ ಮೈಮೇಲೆ ಏರಿ ಹೋಗಿದ್ರು. ಈಗ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಎಂದು ಹೇಳಿದರು.
ಸೊ ಅಲ್ಲಿ ವಿಜಯ ಹಾಸ್ಪಿಟಲ್ ಹತ್ತಿರ ಒಂದು ಪಾರ್ಕಿಂಗ್ ಲಾಟ್ ಇದೆ, ಅಲ್ಲಿ ಇವನು ಗಾಡಿ ನಿಲ್ಲಿಸಿದ್ದ. ಇವನು ಗಾಡಿ ನಿಲ್ಲಿಸಿದ ಮೇಲೆ ಇವರು ಕಂಪ್ಲೇನೆಂಟ್ ಶಿವಕುಮಾರ್ ಅವನಿಗೆ ಕೇಳೋಕ್ಕೆ ಹೋಗಿದ್ರು, ನನ್ನ ಗಾಡಿಗೆ ಡ್ಯಾಮೇಜ್ ಮಾಡಿದ್ಯಾ, ಯಾಕೆ ಮಾಡಿದ್ಯಾ ಅಂತ. ಆವಾಗ ಇವನು ಸೂರಜ್ ಸಿಂಗ್, ಇನ್ನೊಬ್ಬ ಪ್ರತೀಕ್ ಪಾಟೀಲ್ ಮತ್ತು ಇನ್ನೂ ಇಬ್ಬರು ಹುಡುಗರು ಇವರಿಗೆ ಚಾಕುವಿಂದ ಮತ್ತು ರಾಡಿಂದ ಹೊಡೆದಿದ್ದಾರೆ. ಅವರಿಗೆ ತುಂಬ ಗಾಯ ಆಗಿತ್ತು. ನಮ್ಮ ಮ್ಯಾಟರ್ ನಮಗೆ ರಿಪೋರ್ಟ್ ಆಗುವವರೆಗೆ ಇವರು ಅಲ್ಲಿಂದ ಓಡೋಗಿದ್ದರು. ಇವರು ಕಂಪ್ಲೇಂಟ್ ಕೊಟ್ಟಿದ ಮೇಲೆ ನಾವು FIR ತೊಗೊಂಡಿದ್ದೀವಿ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ನಲ್ಲಿ. ಮತ್ತು 24 ಗಂಟೆ ಒಳಗಡೆ ಇವರು ಯಾರು ಅಂತ ಗಾಡಿ ನಂಬರಿಂದ ಎಲ್ಲ ಪತ್ತೆ ಆಗಿದೆ. 5ನೇ ತಾರೀಕಿಗೆ ಸೂರಜ್ ಸಿಂಗ್ ರಾಜ್ಪೂತ್ ಮತ್ತು ಪ್ರತೀಕ್ ಪಾಟೀಲ್ ಈ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನೂ ಇಬ್ಬರು ಇವರ ಜೊತೆಗೆ ಯಾರಿದ್ರು ಅವರು ಓಡೋಗಿದ್ದಾರೆ, ಬಟ್ ಅವ್ರ ಮಾಹಿತಿ ನಮ್ಮ ಹತ್ರ ಇದೆ. ಒಂದು ವಾರದ ಹೋಪ್ಫುಲಿ ಒಂದು ವಾರದ ಒಳಗಡೆ ಬೇಗನೆ ಇವರಿಗೆ ನಾವು ಅರೆಸ್ಟ್ ಮಾಡ್ತೀವಿ. ಬಟ್ ಇದು ಪಬ್ಲಿಕ್ ಪ್ಲೇಸ್ನಲ್ಲಿ ಹೋಗಿ ಆ್ಯರೋಗನ್ಸ್ ತೋರಿಸೋದು, ಗಲಾಟ ಮಾಡೋದು ಇದು ಸೂಕ್ತಿಲ್ಲ. ಇವರು ಈಗ ಜುಡಿಷಿಯಲ್ ಕಸ್ಟಡಿನಲ್ಲಿ ಇದ್ದಾರೆ. ಇವರ ಮೇಲೆ ನಾವು ರೌಡಿ ಶೀಟ್ ಓಪನ್ ಮಾಡ್ತಾ ಇದ್ದೀವಿ. ಇವರು ಹೊರಗಡೆ ಬಂದ ಮೇಲೆ ಇವರ ಮೇಲೆ ಹೆಚ್ಚಿನ ಅಮೌಂಟ್ದು ಬಾಂಡ್ ಅವ್ರು ಕೂಡ ತಗೊಳ್ತೀವಿ. ಇನ್ನು ಮುಂದೆ ಬೆಳಗಾವಿ ನಗರದಲ್ಲಿ ಯಾರು ಪಬ್ಲಿಕ್ ಪ್ಲೇಸ್ನಲ್ಲಿ ಕುಡಿದುಕೊಂಡು ಗಲಾಟೆ ಮಾಡಿದರೆ, ಚಾಕು ತಗೊಂಡು ತಿರುಗಾಡಿದರೆ, ಈ ಥರ ಅಸಭ್ಯ ವರ್ತನೆ ಮಾಡಿದರೆ ಅವರ ಮೇಲೆ ಹೆಚ್ಚಿನ ಕಾನೂನು ರೀತ್ಯ ಕ್ರಮ ನಾವು ತಗೊಳ್ತೀವಿ. We want to make Belagavi ಒಂದು ಪೀಸ್ಫುಲ್ ಆ್ಯಂಡ್ ಪ್ರೋಗ್ರೆಸಿವ್ ಪ್ಲೇಸ್. ಅದರಲ್ಲಿ ನಮ್ಮ ಎಲ್ಲ ಸಿಟಿಸನ್ದು ಸಹಕಾರ ನಾವು.
Vinod Kolkar, KMM Kannada News, Belagavi.